ವೀಕ್ಷಕರೇ, ಇವತ್ತು ಈ ಅಳತೆ ಬ್ಲೌಸ್ನ ಅಳತೆಗೆ ಬ್ಲೌಸ್ ಕಟಿಂಗ್ ಮಾಡಿ ತಿಳ್ಕೊಳ್ಳೋಣ ಬನ್ನಿ. ನಾವು ಕೆಲಸ ಮಾಡಬೇಕಾದ್ರೆ ಅಳತೆ ಬ್ಲೌಸು ಅರ್ಥ ಮಾಡ್ಕೊಂಡು ನಾವು ಕಟಿಂಗ್ ಮಾಡಿದ್ರೆ ಏನು ಪ್ರಾಬ್ಲಮ್ ಬರಲ್ಲ. ಕಸ್ಟಮರ್ ಇದನ್ನು ಅಳತೆ ಬ್ಲೌಸು ನಮಗೆ ಸರಿಯಾಗಿದೆ ಅಂತ ಕೊಟ್ಟಿರ್ತಾರೆ. ಆ ಪ್ರಕಾರವಾಗಿ ನಾವು ಕಟಿಂಗ್ ಮಾಡಿ ಅವರು ಕೊಟ್ಟರೆ ಹೊಲಿದು ಸಾಕು. ಬನ್ನಿ, ಈ ಅಳತೆಗೆ ನಾವೀಗ ಕ್ಲೋಸ್ ನೆಕ್ ಬ್ಲೌಸ್ ಕಟಿಂಗನ್ನು ಕಟಿಂಗ್ ಮಾಡಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಬ್ಯಾಕ್ ಕಟ್ ಮಾಡೋಣ. ಅದಕ್ಕೆ ಅಳತೆಗಳು ಏನೇನು ಬೇಕು ಅಂತ ತಿಳ್ಕೊಂಡು ಮಾರ್ಕಿಂಗ್ ಮಾಡೋಣ. ಚೆಸ್ಟು ಬ್ಯಾಕು ಇಪ್ಪತ್ತು, ಬ್ಲೌಸ್ ಲೆಂತು ಹದಿನೈದು, ಸೈಡ್ ಲೆಂತು ಎಂಟು ಕಾಲು, ಬ್ಯಾಕ್ ವೇಸ್ಟು ಹದಿನೇಳು ಹದಿನೇಳುವರೆ, ಬ್ಯಾಕ್ ಕ್ರಾಸು ಹದಿನಾಲ್ಕು ಮುಕ್ಕಾಲು, ಹದಿನೈದು, ನೆಕ್ ಬಿಡ್ತು ಎಂಟು ಇಂಚು, ಡೀಪ್ ಬಂದ್ಬಿಟ್ಟು ಒಂದು ಮುಕ್ಕಾಲು ಇಂಚ್ ಐತೆ. ಆರ್ಮ್ ಹೋಲು ಎಂಟೂವರೆ ಬರ್ತಾ ಇದೆ, ಹದಿನೇಳು. ವೀಕ್ಷಕರೇ, ಈಗ ಬ್ಯಾಕ್ನ ಮಾರ್ಕಿಂಗ್ ಮಾಡೋಣ. ವೇಸ್ಟ್ ಲೈನು, ಬ್ಲೌಸ್ ಲೆಂತು ಹದಿನೈದು ಇಂಚು, ಸೈಡ್ ಲೆಂತು ಎಂಟು ಕಾಲು, ಚೆಸ್ಟ್ ಲೆಂತು, ಚೆಸ್ಟ್ ಬ್ಯಾಕ್ ಅಳತೆ ಬಂದ್ಬಿಟ್ಟು ಇಪ್ಪತ್ತು ಅರ್ಧ ಹತ್ತು, ಬ್ಯಾಕ್ ಕ್ರಾಸು ಹದಿನಾಲ್ಕೂವರೆ, ಶೋಲ್ಡ್ರು ಹದಿನೈದು, ಆರ್ಮೋಲ್ ಮಾರ್ಕಿಂಗ್ ಮಾಡೋಣ. ಫ್ರಂಟಲ್ಲಿ ಆರ್ಮೋಲು ಜಾಸ್ತಿ ಇದೆ, ಬ್ಯಾಕಲ್ಲಿ ಕಡಿಮೆ ಇದೆ. ನಾವಿಲ್ಲಿ ಎಂಟು ಇಂಚಿಗೆ ಮಾರ್ಕಿಂಗ್ ಮಾಡ್ತಾ ಇದ್ದೀನಿ. ನೆಕ್ ಬಿಡ್ತು ಬ್ಯಾಕು ಎಂಟು ಇಂಚ್ ಐತೆ.
ವೇಸ್ಟ್ ಹದಿನೇಳುವರೆ ಇರೋದ್ರಿಂದ ಎಂಟು ಮುಕ್ಕಾಲು ಇಲ್ಲಿ ಮಾರ್ಕಿಂಗ್ ಮಾಡಿ ಒಂದು ಮುಕ್ಕಾಲು ಇಂಚು ಡಾಟು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ವೇಸ್ಟು ಹದಿನೇಳುವರೆಯಲ್ಲಿ ಎಂಟು ಮುಕ್ಕಾಲು ಮಾರ್ಕಿಂಗ್ ಮಾಡಿ ಮುಕ್ಕಾಲು ಇಂಚು ಡಾಟ್ಗೆ. ಸೈಡು ಹೊಲಿಗೆಯ ಮಾರ್ಕಿಂಗು ಡಾಟು ಒಂದು ಮುಕ್ಕಾಲು ಇಂಚು ನೆಕ್ ಡೌನು. ಇದಿಷ್ಟು ಬ್ಯಾಕ್ ಮಾರ್ಕಿಂಗು ಆಯಿತು. ಇಲ್ಲಿ ನಮಗೆ ಸೈಡಲ್ಲಿ ಒಂದು ಮುಕ್ಕಾಲು ಇಂಚು ಒಂದೂವರೆ ಇಂಚು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ಗೆ ಇದು ಬ್ಯಾಕ್ ಆಗಿತ್ತು. ವೀಕ್ಷಕರೇ, ಈ ಬ್ಯಾಕ್ನ ಕಟ್ ಮಾಡಿಬಿಟ್ಟು ನಾವು ಫ್ರಂಟ್ ಕಟ್ ಮಾಡೋಣ. ಇದು ಅಳತೆ ಬ್ಲೌಸಲ್ಲಿ ಏನು ಅಳತೆ ಇದೆಯೋ ಅದೇ ಅಳತೆ ಈಗ ಬ್ಯಾಕ್ ಮಾರ್ಕಿಂಗ್ ಮಾಡಿರೋದು ಇಷ್ಟೇ. ವೀಕ್ಷಕರೇ, ನಾವು ಮಾರ್ಕಿಂಗ್ ಮಾಡಬೇಕಾದ್ರೆ ರೆಡಿ ಮಾರ್ಕಿಂಗ್ ಮಾಡ್ಕೊಂಡು ಮಾಡ್ಕೊಬಿಡಿ, ಆಮೇಲೆ ಮಾರ್ಜಿನ್ನ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಈ ರೀತಿ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕನ್ಫ್ಯೂಸ್ ಆಗಲ್ಲ, ಕ್ಲೀನಾಗಿ ಕಟಿಂಗ್ ಬರುತ್ತೆ, ನೀವು ಕೆಲಸ ಕಲೀಲಿಕ್ಕೂ ಅನುಕೂಲ ಆಗುತ್ತೆ. ಯಾವಾಗಲೂ ಈ ಥರ ಅಭ್ಯಾಸ ಮಾಡ್ಕೊಳ್ಳಿ. ಯಾವುದೇ ಕಟಿಂಗ್ ಮಾಡಬೇಕು ನಿಮಗೆ ಮುಂದಕ್ಕೆ ಕಷ್ಟ ಅನಿಸಲ್ಲ, ಆಯಿತಾ? ನಾನಾ ರೀತಿ ಕಟಿಂಗ್ ಮಾಡ್ಬೋದು, ಬಟ್ ಇದೊಂದು ತುಂಬ ಸೂಕ್ತವಾದ ಪದ್ಧತಿ. ಕೆಲಸ ಹೊಸ್ದಾಗಿ ಕಲಿಯೋರು ಅಳತೆ ಬ್ಲೌಸಿಂದ ಹೆಚ್ಚು ಕೆಲಸ ಕಲಿತೀರ. ಬೇರೆಯವ್ರು ಹೇಳ್ಕೊಡೋದಕ್ಕಿಂತ ನೀವು ಅಳತೆ ಬ್ಲೌಸಿಂದ ಮಾತ್ರ ಕೆಲಸ ಕಲಿಯೋದು, ಅದನ್ನು ಮನಸ್ಸಲ್ಲಿ ಮಡಿಕೊಳ್ಳಿ. ಬನ್ನಿ ಈಗ ಫ್ರಂಟ್ ಕಟ್ ಮಾಡೋಣ. ಇಲ್ಲಿ ಬ್ಯಾಕ್ ಕಟ್ ಮಾಡಿದ್ದೀವಿ. ಈ ಪ್ರಕಾರವಾಗಿ ನಾವು ಫ್ರಂಟನ್ನು ಮಾಡಿಕೊಂಡು ಫ್ರಂಟು ಕಟ್ ಮಾಡಿಕೊಂಡ್ರೆ ಸಾಕು. ಈಗ ಫ್ರಂಟ್ ಬಗ್ಗೆ ತಿಳ್ಕೊಳ್ಳೋಣ.
ಈ ಬ್ಲೌಸ್ನ ವೇಸ್ಟ್ ಬಂದ್ಬಿಟ್ಟು ಮೂವತ್ತೆರಡು ಇದೆ. ಮೂವತ್ತೆರಡಲ್ಲಿ ಬ್ಯಾಕಲ್ಲಿ ಹದಿನೇಳುವರೆ ಇದೆ, ಮಿಕ್ಕಿದ ಹದಿನಾಲ್ಕುವರೆ ಇಲ್ಲಿ ಫ್ರಂಟಲ್ಲಿ ಬರುತ್ತೆ. ಏಳು ಕಾಲು ಏಳು ಕಾಲು. ಫ್ರಂಟಲ್ಲಿ ನಮಗೆ ಇಲ್ಲಿ ಮೂರು ಇಂಚು ಗ್ಯಾಪ್ ಬರ್ತಾ ಇದೆ. ಈ ರೀತಿ ಗ್ಯಾಪ್ ಬರೋದ್ರಿಂದ ಕಸ್ಟಮರು ಕರೆಕ್ಟಾಗಿದೆ ಅಂತ ಕೊಟ್ಟಿರ್ತಾರೆ, ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಈ ಥರ ಬ ಗ್ಯಾಪ್ ಬಂದರೆ ಬ್ಲೌಸ್ ಹಾಳಾಗುತ್ತಾ? ಇದು ತಪ್ಪು ಕಟಿಂಗ? ಖಂಡಿತ ಅಲ್ಲ, ಇದು ಪರ್ಫೆಕ್ಟ್ ಕಟಿಂಗು. ನೀವು ಅಳತೆ ಬ್ಲೌಸನ್ನು ಅಭ್ಯಾಸ ಮಾಡಿ ಕೆಲಸ ಕಲಿತಾಗ ಮಾತ್ರ ನೀವು ಇದು ನಿಮಗೆ ಕಲಿಯೋಕ್ಕೆ ಸಾಧ್ಯ. ಈ ರೀತಿ ಕಟಿಂಗ್ನ ಕಲೀರಿ, ಕೆಲಸ ನೀಟಾಗಿರುತ್ತೆ. ವೀಕ್ಷಕರೇ, ಈಗ ನಾವು ಬ್ಯಾಕ್ ಹತ್ತು ಇಂಚು ಚೆಸ್ಟು ಮೆಜರ್ಮೆಂಟು ಕಟ್ ಮಾಡಿರೋದು. ಇದರಲ್ಲಿ ಫ್ರಂಟಲ್ಲಿ ನಮಗೆ ಒಂಬತ್ತುವರೆ ಇಂಚ್ ಬರುತ್ತೆ. ಈ ಒಂಬತ್ತುವರೆ ಇಂಚ್ ಬಂದಾಗ ಫ್ರಂಟಲ್ಲಿ ಅರ್ಧ ಇಂಚು ಲೆಸ್ ಆಗುತ್ತೆ ಅಂತ ತೋರಿಸ್ತೀವಿ ಇವಾಗ, ಆಯಿತಾ? ಮಿಕ್ಕಂತೆ ಎಲ್ಲ ಹಾಗೆ ಫ್ರಂಟು ಬ್ಯಾಕ್ ಇಟ್ಬಿಟ್ಟು ಕಟಿಂಗ್ ಮಾಡೋದು. ಡಾಟು ಮುಕ್ಕಾಲು ಇಂಚು ಹೋಗುತ್ತೆ, ಇಲ್ಲಿ ಅರ್ಧ ಇಂಚು ನಮ್ಗೆ ಇಲ್ಲಿ ಇಲ್ಲೂ ಲೆಸ್ ಆಗುತ್ತೆ. ನಾವಿಲ್ಲಿ ಡಾಟ್ಗೆ ಅಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಬ್ಯಾಕ್ ಕಟ್ ಮಾಡಿದ್ದೀವಲ್ಲ ಅದರ ಇನ್ನು ಆ ಕಡೆಗೆ. ಶೋಲ್ಡ್ರಿಂದ ಅಂಡರ್ ಶೋಲ್ಡ್ರಿಂದ ಅಂಡರ್ ಬಸ್ಟ್ ಎಷ್ಟಿದೆ? ಶೋಲ್ಡ್ರಿಂದ ಅಂಡರ್ ಬಸ್ಟು ಹದಿಮೂರು ಕಾಲು ಒಂದು ಪುಳ್ಳಿ ಐತೆ, ಹದಿಮೂರುವರೆ ಮಡಗ್ತೀನಿ ನಾನು. ನೋಡಿ, ಬಸ್ಟ್ ಲೈನಲ್ಲಿ ನಮಗೆ ಚೆಸ್ಟ್ ಅಳತೆ ಎಷ್ಟು ಬರುತ್ತೆ ನೋಡೋಣ. ಹತ್ತು ಇಂಚು. ಅಂಡರ್ ಬಸ್ಟಲ್ಲಿ ಎಷ್ಟಿದೆ? ಏಳು ಮುಕ್ಕಾಲು ಬರ್ತಾ ಇದೆ, ಆಯಿತಾ? ಡಾಟು ಎರಡೂವರೆ ಇಂಚು ಹಿಡಿತೀನಿ. ಡಾಟ್ ಲೆಂತ್ ಇದರಲ್ಲಿ ಇರೋದೇ ಎರಡೂವರೆ ಒಂದು ಪುಳ್ಳಿ, ಅದನ್ನು ನಾನು ಮೂರು ಇಂಚು ಮಾಡ್ಕೊಡ್ತೀನಿ. ಸಣ್ಣ ಪುಟ್ಟ ಬದಲಾವಣೆ ಮಾಡ್ಕೊಂಡು ಹೊಲಿತೀನಿ. ಕಸ್ಟಮರ್ ಇದು ಕರೆಕ್ಟಾಗಿ ಅಂತ ಕೊಟ್ಟಿದ್ದಾರೆ. ಇದು ಹಳೆ ಬ್ಲೌಸು, ನಾವು ಸಣ್ಣ ಪುಟ್ಟ ಕಾಲು ಕಾಲು ಇಂಚು ಡಿಫ್ರೆನ್ಸ್ ಆಗಿ ಬದಲಾಯಿಸ್ಕೊಂಡು ನಾನು ಕಟಿಂಗ್ ಮಾಡ್ಕೊಂಡು ಹೊಲಿತೀನಿ. ಅದು ಪರ್ಫೆಕ್ಟಾಗಿ ಬರುತ್ತೆ, ಡೌಟ್ ಇಲ್ಲ. ಕೆಲವೊಂದು ನಾವು ಬದಲಾವಣೆ ಮಾಡಬೇಕಾಗತ್ತೆ. ಫ್ರಂಟು ಆರ್ಮೋಲು ಫ್ರಂಟ್ ಆರ್ಮೋಲ್ ಒಂಬತ್ತು ಇಂಚ್ ಬಂದಿದೆ, ಬ್ಯಾಕ್ ಆರ್ಮೋಲು ಎಂಟು ಇಂಚ್ ಬಂದಿದೆ. ಟೋಟಲ್ಲು ಹದಿನೇಳು ಇಂಚ್ ಆಯಿತು. ಆಯಿತಾ? ಹೆಂಗೆ ಬರುತ್ತೆ ಬ್ಯಾಕಲ್ಲಿ ಒಂಬತ್ತು ಇಂಚು ಅಂತ ಈಗ ತಿಳ್ಕೊಳ್ಳೋಣ. ಫ್ರಂಟು ಕಟಿಂಗ್ ಮಾಡ್ಬೇಕಾದ್ರೆ ನೆಕ್ಕು ಡೌನು ಮತ್ತು ನೆಕ್ ಬಿಡ್ತು, ನೆಕ್ ಶೇಪ್ ಹೆಂಗೆ ಕಟ್ ಮಾಡ್ಕೊಳ್ಳೋದು ಹಾಗೂ ಫ್ರಂಟ್ ಹೆಂಗೆ ಕಟ್ ಮಾಡ್ಕೊಳ್ಳೋದು ಅಂತ ಇವಾಗ ತಿಳ್ಕೊಳ್ಳೋಣ. ಈ ಕಡೆ ಸೈಡಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಈ ರೀತಿ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಬ್ಯಾಕ್ನ ಅರ್ಧ ಭಾಗ ಕಟ್ ಮಾಡೋದು. ಇದು ಅರ್ಧ ಇಂಚು ಫ್ರಂಟಲ್ಲಿ ಲೆಸ್ ಮಾಡಬೇಕು. ಹದಿಮೂರು ಇಂಚು ಶೋಲ್ಡ್ರಿಂದ ಅಂಡರ್ ಬಸ್ಟು. ಶೋಲ್ಡ್ರ್ ನಮಗೆ ರೆಡಿ, ಮೂರು ಕಾಲು ಒಂದು ಪುಳ್ಳಿ. ನಮಗೆ ಕಷ್ಟ ಆಗುತ್ತೆ ನೆಕ್ ಬಿಡ್ತು ಕಂಡುಹಿಡಿಯೋಕ್ಕೆ. ಎರಡು ಮುಕ್ಕಾಲು ಇಂಚು ಬರುತ್ತೆ. ಈ ರೀತಿ ಮಾಡಿಕೊಂಡು ಇದು ಸ್ಟ್ರೈಟ್ ಒಂದು ಕಾಲು ಇಂಚು ಹೊರಗಡೆಗೆ ಈ ಥರ ಶೇಪಾಗಿ ಕಟ್ ಮಾಡ್ಕೊಳ್ಳಿ. ಸಾರಿ, ಕಾಲು ಇಂಚು ಕ್ರಾಸಾಗಿ ಮಾರ್ಕಿಂಗ್ ಮಾಡ್ಕೋಬೇಕು. ಶೋಲ್ಡರ್ ಜಾಯಿಂಟು ಕರೆಕ್ಟಾಗಿ ಮಡಿಕೊಂಡು ಇದು ಎಷ್ಟು ಬರುತ್ತೋ ಅಷ್ಟು. ನೆಕ್ಕು ಮಾರ್ಕಿಂಗ್ ಆಯಿತು.
ಈಗ ಮೂರು ಕಾಲು ಒಂದು ಪುಳ್ಳಿಗೆ ಮಾರ್ಕಿಂಗು. ಮೂರು ಕಾಲು. ನಾನು ಈ ಗೆರೆನ ಕೆಳಗಡೆ ಹಾಕೋಬೇಕು. ಒಂಬತ್ತುವರೆ, ಒಂಬತ್ತುವರೆಯಿಂದ ಅಂದರೆ ಒಂಬತ್ತು ಇಂಚು ನಮ್ಗೆ ಇಲ್ಲಿ ಬರಬೇಕು. ಆರ್ಮೋಲು ಫ್ರಂಟು ಒಂಬತ್ತು ಇಂಚು, ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಡಾಟ್ಗೆ. ಡಾಟ್ ಇಟ್ಕೊಂಡ್ಮೇಲೆ ನಾವು ಈ ಶೇಪ್ನ ನೀಟಾಗಿ ಕಟ್ ಮಾಡ್ಕೋಬೇಕು ವೀಕ್ಷಕರೇ. ಅಪೆಕ್ಸ್ ಪಾಯಿಂಟು ನಾಲ್ಕು ಇಂಚಿದೆ, ನಾಲ್ಕು ಇಂಚು. ಎರಡು ಮುಕ್ಕಾಲು ಮಾರ್ಕಿಂಗ್ ಮಾಡಿ ಒಂದು ಪುಳ್ಳಿ ಒಂದು ಕಾಲು ಒಂದು ಕಾಲು ಅಳತೆ ಬ್ಲೌಸಲ್ಲಿ ಅಷ್ಟೇ ಇರೋದು. ಡಾಟ್ ಲೆಂತ್ ಮಾತ್ರ ನಾನು ಕಾಲು ಇಂಚು ಜಾಸ್ತಿ ಮಾಡಿದ್ದೀನಿ ವೀಕ್ಷಕರೇ. ಬೆಲ್ಟ್ ಪಟ್ಟಿ ಜಾಯಿಂಟು ಮತ್ತು ನೆಕ್ ಡೀಪು ಅಳತೆ ಎಷ್ಟು ಬರುತ್ತೆ, ಇಲ್ಲಿ ಬರುತ್ತೆ. ಅದರಲ್ಲಿ ಅರ್ಧ ಇಂಚು ಒಂದು ಡಾಟು ಶೇಪು ಫ್ರಂಟು ಇಷ್ಟಾಯಿತು. ಸೈಡು ಇದು ಆರ್ಮೋಲ್ ಡಾಟು ಅಥವಾ ಆರ್ಮೋಲು ಜಾಯಿಂಟು ಮತ್ತು ಇಲ್ಲಿ ಬೆಲ್ಟ್ ಜಾಯಿಂಟು ಮಾರ್ಕಿಂಗ್ ಮಾಡಿದ್ದೀನಿ. ಇದರಲ್ಲಿ ಒಂದು ಎಷ್ಟಿದೆ ಡಾಟು, ಒಂದು ಅರ್ಧ ಇಂಚ್ ಡಾಟ್ ಇದೆ ಸೈಡು, ಅದನ್ನು ಬಿಟ್ಟು ಬಿಟ್ಟು ನಾವು ಮಾರ್ಕಿಂಗ್ ಮಾಡೋಣ.
ಮೂರು ಕಾಲು, ಏಳು ಮುಕ್ಕಾಲು, ಮೂರು ಕಾಲು. ಹ್ಞೂ ನಮಗೆ ಸೈಡ್ ಮಾರ್ಜಿನ್ ಎಷ್ಟಿದೆ ಅದು ಕರೆಕ್ಟಾಗಿ ಎಷ್ಟು ನಮಗೆ ಕರೆಕ್ಟಾಗಿ ಉಳ್ಕೊಳ್ಳುತ್ತೆ. ಏಳು ಮುಕ್ಕಾಲು ಅಂಡರ್ ಬಸ್ಟು ಇದು ಬಂದಿರೋದು. ವೀಕ್ಷಕರೇ, neck front neck close neck ನಾವು ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಬ್ಯಾಕ್ ನೆಕ್ ವಿಡ್ತು ಜಾಸ್ತಿ ಇರುತ್ತೆ, ಫ್ರಂಟ್ ನೆಕ್ ವಿಡ್ತು ಕಮ್ಮಿ ಇರುತ್ತೆ. ಆವಾಗಲೇ ಅವ್ರಿಗೆ ನೀಟಾಗಿ ಕುತ್ಕೊಳ್ಳೋದು. ನೋಡಿ, ಈ ಅಳತೆ ಬ್ಲೌಸಲ್ಲಿ ಬ್ಯಾಕಲ್ಲಿ ಆರ್ಮ್ ಹೋಲು ಎಂಟು ಇಂಚ್ ಐತೆ, ಫ್ರಂಟಲ್ಲಿ ಒಂಬತ್ತು ಇಂಚ್ ಐತೆ. ಅದೇ ರೀತಿ ಕಟ್ ಮಾಡಬೇಕು ಅಂದರೆ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ನೆಕ್ ಬಿಡ್ತು ಕಮ್ಮಿ ಬರುತ್ತೆ ಫ್ರಂಟಲ್ಲಿ, ನೆಕ್ ಡೀಪ್ ಎಷ್ಟು ಬೇಕೋ ಅವರೆಲ್ಲ ಅಳತೆ ಬ್ಲೌಸ್ ಮಡಿಕೊಂಡು ಶೇಪ್ ಈ ಥರ ಮಾಡಿಕೊಂಡ್ರೆ ನೀಟಾಗಿ ಹೊಲ್ದ್ಮೇಲೆ ಈ ಥರ ಶೇಪು ಬರುತ್ತೆ. ಆರ್ಮ್ ಹೋಲ್ ನಮಗೆ ಫ್ರಂಟಲ್ಲಿ ಒಂಬತ್ತು ಇಂಚ್ ಬರಬೇಕು ಅಂದರೆ ಈ ರೀತಿ ನಾವು ಬದಲಾವಣೆ ಮಾಡ್ಕೋಬೇಕು. ಇದು ಬ್ಯಾಕ್ ಶೋಲ್ಡ್ರು ಇಷ್ಟು ಕಡಿಮೆ ಆಗುತ್ತೆ. ಈಗ ಮಾರ್ಜಿನ್ ಬಿಟ್ಬಿಟ್ಟು ಕಟ್ ಮಾಡ್ಕೋತೀನಿ. ಆರ್ಮ್ ಹೋಲು ಒಂಬತ್ತು ಇಂಚ್ ನಮಗೆ ಡಾಟ್ ಹಿಡಿದ ಮೇಲೆ ನಾವು ಬ್ಯಾಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು ನೀಟಾಗಿ ಶೇಪ್ನ. ಆವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನಾವು ಮೊದಲೇ ಕಟ್ ಮಾಡ್ಕೊಬಿಡ್ಬಾರ್ದು, ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಈ ಮಾರ್ಜಿನ್ ಪ್ರಕಾರವಾಗಿ. ಫ್ರಂಟು ಭಾಗ ಕಟ್ ಮಾಡೋಣ. ನೋಡಿ, ಇದು ಫ್ರಂಟಲ್ಲಿ ಅರ್ಧ ಇಂಚು ಲೆಸ್ ಮಾಡಬೇಕು. ಅದಕ್ಕೋಸ್ಕರ ಮಾರ್ಜಿನ್ ಬಿಟ್ಬಿಟ್ಟು ನಾನು ಫ್ರಂಟು ಕಟ್ ಮಾಡ್ತಾಯಿದ್ದೀನಿ. ವೀಕ್ಷಕರೇ, ಈ ರೀತಿ ನಾವು ಕಟ್ ಮಾಡ್ಕೋಬೇಕು. ಈ ಡಾಟ್ ಹಿಡಿದ ಮೇಲೆ ನಾವು ಶೇಪ್ ಕಟ್ ಮಾಡ್ಕೊಂಡ್ರೆ ನೀಟಾಗಿ ಬರುತ್ತೆ. ವೀಕ್ಷಕರೇ, ಫ್ರಂಟ್ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ತೋಳು ಕಟ್ ಮಾಡೋಣ, ಆಮೇಲೆ ಬೆಲ್ಟ್ ಕಟ್ ಮಾಡೋಣ.
ಸ್ಲೀವ್ ಲೆಂಚು ಸ್ಲೀವ್ ಲೆಂತು ಹತ್ತು ಇಂಚ್ ಐತೆ. ಹನ್ನೊಂದು ಇಂಚ್ ಬೇಕು ಅಂದಿದ್ರೆ ಹನ್ನೊಂದು ಇಂಚು ಮಾರ್ಕಿಂಗ್ ಮಾಡ್ತೀನಿ. ಹಾರಮ್ ರೌಂಡು ಹದಿನಾಲ್ಕು, ಸ್ಲೀವ್ ರೌಂಡು ಹತ್ತು ಮುಕ್ಕಾಲು. ಈಗ ಸ್ಲೀವ್ ಕಟ್ ಮಾಡೋಣ. ಬಾಟಮ್ ಮಾರ್ಜಿನು ಸ್ಲೀವ್ ಲೆಂತು ಹನ್ನೊಂದು ಇಂಚು, ಮಾರ್ಜಿನು ಹದಿನೈದು ಇಂಚು, ಹಾರಮ್ ರೌಂಡು ಏಳು ಇಂಚು, ಎಂಟು ಕಾಲು ಮಾರ್ಕಿಂಗ್ ಮಾಡಿಕೊಂಡು ಎಂಟೂವರೆ ಸ್ಲೀವ್ ಮಾರ್ಕಿಂಗು ಆಯಿತು. ಐದು ಕಾಲು ಒಂದು ಪುಳ್ಳಿ ಸ್ಲೀವ್ ರೌಂಡು ಮಾರ್ಜಿನ್ನು. ಸ್ಲೀವ್ ಈಗ ಕಟ್ ಮಾಡೋಣ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ ಕಟಿಂಗು ಮುಗೀತು. ಈಗ ಬೆಲ್ಟ್ ಪಟ್ಟಿ. ಏಳು ಕಾಲು, ಏಳು ಮುಕ್ಕಾಲು, ಎರಡು ಇಂಚು ಬೆಲ್ಟ್ ಮೂರು ಎರಡು.
ಎರಡು ಇಂಚು, ಎರಡು ಇಂಚು. ಮಾರ್ಜಿನ್ನು ಮೂರು ಇಂಚು ಫ್ರಂಟ್ ಬೆಲ್ಟ್, ಏಳು ಮುಕ್ಕಾಲು, ಎರಡು ಮುಕ್ಕಾಲು ಸೇರಿಸ್ಬಿಟ್ಟು ಮಾರ್ಕಿಂಗ್ ಮಾಡಿಕೊಂಡ್ರೆ ಬೆಲ್ಟ್ ಪಟ್ಟಿ ಮುಗೀತು. ತೋಳು ಫ್ರಂಟು ಆರ್ಮೋಲ್ ಡಾಟ್ ಹಿಡಿದ್ಬಿಟ್ಟು ಫ್ರಂಟು ಶೇಪು ಕಟ್ ಮಾಡ್ಕೋಬೇಕು. ಯಾವಾಗಲೂ ಪ್ರತಿ ಸಲ ಕಟಿಂಗ್ ಮಾಡಬೇಕೂ ಆರ್ಮೋಲ್ ಡಾಟು ಕಟ್ ಮಾಡಬೇಡಿ. ಹೊಲಿಬೇಕಾದ್ರೆ ಆರ್ಮೋಲ್ ಡಾಟ್ ಹಿಡಿದ್ಬಿಟ್ಟು ಆಮೇಲೆ ಫ್ರಂಟ್ನ ಶೇಪ್ನ ಟ್ರಿಮ್ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ಬ್ಯಾಕು ವೀಕ್ಷಕರೇ, ಈ ಕ್ಲೋಸ್ ನೆಕ್ ಸ್ಯಾರಿ ಬ್ಲೌಸ್ ಅಳತೆಗೆ ನಾವು ಇವತ್ತು Blouse Cutting ಮಾಡಿ ನೋಡಿದ್ದೀವಿ. ಅಳತೆ ಬ್ಲೌಸ್ನ ನೀಟಾಗಿ ಅರ್ಥ ಮಾಡಿಕೊಂಡು ನಾವು ಬ್ಲೌಸ್ನ ಕಟಿಂಗ್ ಮಾಡಿ ಕೆಲಸ ಮಾಡಿ ಕೆಲಸ ನೀಟಾಗಿ ಬರುತ್ತೆ. ಕೆಲಸ ಯಾರೂ ಹೇಳ್ಕೊಡಲ್ಲ, ನಾವೇ ಕಲ್ತ್ಕೊಂಡು ಮಾಡಬೇಕು. ಕೆಲವೊಂದು ಐಡಿಯಾಗಳು ಮಾತ್ರ ತಿಳ್ಕೊಬೇಕಷ್ಟೇ, ಪರಿಶ್ರಮ ಮತ್ತು ಎಫೆಕ್ಟ್ ನೀವೇ ಹಾಕಬೇಕು. ಕೆಲಸ ಖಂಡಿತ ಸುಲಭ, ಅರ್ಥ ಮಾಡಿಕೊಂಡು ಮಾಡೋದನ್ನ ಅಭ್ಯಾಸ ಮಾಡಿ, ಹೆದರ್ಕೋಬೇಡಿ. ಮತ್ತು ಸಹ ಹೆಚ್ಚಾಗಿ ವಿಡಿಯೋ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನಮಸ್ಕಾರ.